ನೆಮ್ಮದಿ ಅರಸಿ ದೇವರ ಬಳಿ ಹೋದರೂ ಕೂಡ ಶಾಂತಿ ಅನ್ನೋದಿಲ್ಲ. ಭಕ್ತರ ಜೇಬಿಗೆ ಹೊರೆ ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಚಾಮುಂಡಿ ದರ್ಶನಕ್ಕೆ ಹೆಚ್ಚು ಹಣ ಇಟ್ಟು ಹೋಗಬೇಕಾದಂತಹ ಪರಿಸ್ಥಿತಿ. ಭಕ್ತರ ಜೇಬಿಗೆ ಹೊರೆ ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಚಾಮುಂಡೇಶ್ವರಿ ಭಕ್ತರ ಜೇಬಿಗೆ ಬಿಸಿ ಮುಟ್ಟಿಸಿದ ರಾಜ್ಯ ಸರ್ಕಾರ. ಹೊಸ ವರ್ಷದಿಂದ ತಾಯಿಯ ಸೇವೆಗಳು ದುಬಾರಿಯಾಗಲಿವೆ. ಬೆಟ್ಟದ ದರ್ಶನ, ಸೇವೆಗಳ ಶುಲ್ಕ ಇದನ್ನ ಹೆಚ್ಚಳ ಮಾಡಲಾಗಿದೆ. ಇದಕ್ಕೆ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರದಿಂದ ಅಧಿಕೃತ ಮುದ್ರೆ ಮಾತ್ರ ಬಾಕಿ ಇರೋದು. ಚಾಮುಂಡಿ ಸನ್ನಿಧಿಯಲ್ಲಿ ಏನಾದರೂ ವಿಶೇಷ ಪೂಜೆ, ಪಲ್ಲಕ್ಕಿ ಉತ್ಸವ, ಹೋಮಗಳು, ಅರ್ಚನೆಗಳು ಇದೇನಾದರೂ ಸೇವೆ ಕೊಡಬೇಕು ಅಂತಂದ್ರೆ ಅದಕ್ಕೆ ಇನ್ನು ಮುಂದೆ ದುಬಾರಿ ಶುಲ್ಕವನ್ನ ಕಟ್ಟಬೇಕು.
ಹೊಸ ವರ್ಷದಿಂದ ಮೈಸೂರಿನ ನಾಡದೇವತೆ ಚಾಮುಂಡೇಶ್ವರಿ ದೇವಸ್ಥಾನದ ದರ್ಶನದಲ್ಲಿ ಒಂದಷ್ಟು ತುಟ್ಟಿ ಆಗ್ತಾ ಇದೆ. ದೇವಸ್ಥಾನದಲ್ಲಿರ್ತಕ್ಕಂಥ ವಿವಿಧ ಸೇವೆಗಳೇನಿದ್ವು ಸೇವೆಗಳ ದರಪಟ್ಟಿಯನ್ನ ಈಗ ಪರಿಷ್ಕರಣೆ ಮಾಡಿರ್ತಕ್ಕಂಥದ್ದು. ಪ್ರಾಧಿಕಾರ ಪರಿಷ್ಕರಣೆ ಮಾಡಿರ್ತಕ್ಕಂಥ ದರಪಟ್ಟಿಯಲ್ಲಿ ಒಂದಷ್ಟು ಎಲ್ಲ ಸೇವೆಗಳ ದರಗಳು ಕೂಡ ಜಾಸ್ತಿ ಆಗಿದೆ. ಇದರ ಹಿನ್ನೆಲೆಯಲ್ಲಿ ಈಗ ಏನು ದರಪಟ್ಟಿ ಜಾಸ್ತಿ ಆಗ್ತಾ ಇದೆ, ಅದರ ಹಿನ್ನೆಲೆಯಲ್ಲಿ ಪ್ರಾಧಿಕಾರದ ನಿರ್ಧಾರವನ್ನ ಈಗ ವಿರೋಧಿಸಿ ಒಂದು ಪ್ರತಿಭಟನೆಯನ್ನು ಕೂಡ ಮಾಡಲಾಗ್ತಾ ಇದೆ. ಅಂದ್ರೆ ರಾಜ್ಯ ಸರ್ಕಾರ ಅಭಿವೃದ್ಧಿಯ ಹೆಸರಲ್ಲಿ ಈಗ ಈ ರೀತಿಯಾಗಿ ದೇವರ ಶುಲ್ಕಗಳೇನಿದೆ ಶುಲ್ಕಗಳನ್ನು ಕೂಡ ಜಾಸ್ತಿ ಮಾಡ್ತಾ ಇರ್ತಕ್ಕಂಥದ್ದು ಸರಿಯಲ್ಲ. ಆ ಮೂಲಕವಾಗಿ ಏನು ಒಂದ್ ರೀತಿಯಲ್ಲಿ ಹಣಕಾಸಿನ ದರೋಡೆಯನ್ನ ಮಾಡ್ಲಿಕ್ಕೆ ಮುಂದಾಗ್ತಾ ಇದೆ, ಅದು ಖಂಡಿತವಾಗ್ಲೂ ಕೂಡ ಸರಿಯಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಪ್ರತಿಭಟನೆಯನ್ನೀಗ ಮೈಸೂರಿನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ವಿವಿಧ ಸಂಘ ಸಂಸ್ಥೆಗಳು ಕೂಡ ಈ ಒಂದು ಪ್ರತಿಭಟನೆಯನ್ನ ಕೂಡ ಹಮ್ಮಿಕೊಂಡಿದ್ದಾರೆ. ಅವ್ರನ್ನು ಕೂಡ ಮಾತನಾಡಿಸ್ತೀನಿ. ಏನಾಗ್ತಾ ಇದೆ ಚಾಮುಂಡಿ ಬೆಟ್ಟದಲ್ಲಿ?
ಸರ್, ಚಾಮುಂಡಿ ಬೆಟ್ಟದಲ್ಲಿ ಏನಾಗ್ತಿದೆ ಅಂದ್ರೆ ಬರೀ ಲೂಟಿ ಆಗ್ತಾ ಇದೆ ಸರ್. ಈ ಹೊಸದಾಗಿ ಕಾರ್ಯದರ್ಶಿ ಅವರು ಬಂದು ಏನು ಚಾಮುಂಡಿ ಬೆಟ್ಟ ಪ್ರಾಧಿಕಾರ ಅಂತ ಮಾಡಿದ್ರು, ಪ್ರಾಧಿಕಾರ ರಚನೆ ಆಗದಾಗಿಂದ ಒಂದಲ್ಲ ಒಂದು ದರಗಳನ್ನ ಏರಿಸ್ತಾನೆ ಬರ್ತಾ ಇದ್ದಾರೆ. ಏನು ಮೊದಲು ಅಭಿಷೇಕ ಮಾಡಿಸಂತ ಬಡವರು ಅವರ ಮದುವೆ ಆನಿವರ್ಸರಿಗೋ ಅವರ ಹುಟ್ಟುಹಬ್ಬಕ್ಕೋ 200 ರೂಪಾಯಿ ಇದ್ದಂತ ಏನು ಅಭಿಷೇಕದ ಸೇವೆ ಈಗ 500 ರೂಪಾಯಿ ಮಾಡಿದ್ದಾರೆ. ಏಕದಮ್ 200 ರೂಪಾಯಿದು 220 ರೂಪಾಯಿದು ಇಲ್ಲ 300 ರೂಪಾಯಿದು 500 ರೂಪಾಯಿ ಮಾಡಿದ್ದಾರೆ. ಜೊತೆಗೆ ಲಾಡು ವಿಚಾರ ಬಂದ್ರೆ 15 ರೂಪಾಯಿ ಇದ್ದಂತ ಲಾಡು 25 ರೂಪಾಯಿ ಮಾಡಿದ್ದಾರೆ ಏಕಾಕಿ. ಆಮೇಲೆ ಗುಣಮಟ್ಟನ ಹೇಳ್ತಾರೆ, ಲಾಡು ಒಂದ್ ಸ್ವಲ್ಪ ಚೆನ್ನಾಗೇ ಇಲ್ಲ. ಜೊತೆಗೆ 30 ರೂಪಾಯಿ ಇದ್ದಂತ ವಿಶೇಷ ದರ್ಶನಕ್ಕೆ 50 ರೂಪಾಯಿ ಮಾಡಿದ್ದಾರೆ, 100 ರೂಪಾಯಿ ಇದ್ದದಕ್ಕೆ 200 ರೂಪಾಯಿ ಮಾಡಿದ್ದಾರೆ. ಜೊತೆಗೆ ಈಗ ಒಂದು ಹೊಸದಾಗಿ ಏನು ಆಷಾಢ ಮಾಸದಲ್ಲಿ ಇದೇ ಕಾರ್ಯದರ್ಶಿ ಆದಂತ MG Rupal ಅವರು 2000 ರೂಪಾಯಿ ವಿಶೇಷ ದರ್ಶನ ಮಾಡಿಸ್ತೀವಿ ಅಂತ ಮಾಡಿದ್ರು. ಅದನ್ನ ರುಚಿಯನ್ನು ಕಂಡು ಲೂಟಿ ಮಾಡಬಹುದು, ಬೆಟ್ಟವನ್ನ ಭಕ್ತಾದಿಗಳಿಂದ ಎಷ್ಟಾದ್ರೂ ಕೊಡ್ತಾರೆ ಅಂತ ಮನಗಂಡು ಈ 1ನೇ ತಾರೀಕಿಂದ 1000 ರೂಪಾಯಿ ವಿಶೇಷ ದರ್ಶನ ಮಾಡ್ತೀವಿ, 15 ನಿಮಿಷದೊಳಗೆ ದರ್ಶನವನ್ನು ಕೊಡ್ತೀವಿ ಅಂತ ಹೇಳಿ ಅವ್ರಿಗೆ ಬೇಕಾದ VIPಗಳನ್ನ ಬಿಟ್ಕೊಳ್ಳೋಕೆ ಒಂದು ದೊಡ್ಡ ಲಾಬಿಯನ್ನ ಮಾಡ್ತಾ ಇದ್ದಾರೆ 1000 ರೂಪಾಯಿ ಹೆಸರಲ್ಲಿ.
ಜೊತೆಗೆ ಅಲ್ಲಿರುವಂತ ಊಟದ ವ್ಯವಸ್ಥೆ ಭಕ್ತಾದಿಗಳು ಹೇಳ್ತಾರೆ, ಊಟದ ವ್ಯವಸ್ಥೆ ಸ್ವಲ್ಪನೂ ಗುಣಮಟ್ಟ ಇಲ್ಲ.
ಮೇಡಮ್, ಈಗ ಹೇಳಿ, ದೇವರ ದರ್ಶನಕ್ಕೆ ಅಂತಂದ್ರೆ ಸಾಕಷ್ಟು ಜನ ಹೋಗ್ತಾ ಇರ್ತಾರೆ, ಈ ದರಗಳು ಜಾಸ್ತಿ ಆದ್ರೆ ಏನ್ ಸಮಸ್ಯೆ ಆಗುತ್ತೆ?
ಏನ್ ಸಮಸ್ಯೆ ಆಗತ್ತೆ ಅಂತಂದ್ರೆ ಈಗ ದೊಡ್ಡವ್ರಿಗೂ ಬಡವ್ರಿಗೂ ಮಧ್ಯಮ ವರ್ಗದವ್ರಿಗೂ ವ್ಯತ್ಯಾಸ ಇಲ್ದಂಗ ಆಗುತ್ತೆ. ನಮ್ಮ ಮೈಸೂರು ಅಂತಾನೆ ಪ್ರಖ್ಯಾತಿಯಾಗಿ ನಮ್ಮ ನಾಡಾಳದ ದೊರೆ ಎಷ್ಟು ಅದಕ್ಕೆ ಗೌರವ ಕೊಡ್ತಾ ಇದ್ರು, ನಮ್ಮ ಬೆಟ್ಟ, ನಮ್ಮ ಪ್ಯಾಲೇಸು, ನಮ್ದು ಜೂಗಾಡು, ನಮ್ದು ಅರಮನೆ ಅಂತ. ಈಗ ಇಂಥ ಒಂದ್ ಇದ್ರಲ್ಲಿ ಇಷ್ಟೊಂದು ಅವ್ಯವಹಾರ ನವರಾತ್ರಿ ಟೈಮಲ್ಲಿ ಆಯ್ತು. ಎಲ್ರಿಗೂ ದುಡ್ಡಿರೋರ್ಗೆ ದರ್ಶನ, ದುಡ್ಡಿರೋರ್ಗೆ ಚಾಮುಂಡಮ್ಮ ಅನ್ನೋದು ಈ ಸರ್ಕಾರ ಎತ್ತಿ ಎತ್ತಿ ತೋರಿಸ್ತಾ ಇದೆ ಸರ್. ನಾವು ಬಡವರು ಎಷ್ಟೊಂದು ಮೆಟ್ಲೆತ್ಕೊಂಡೋಗಿ ಪ್ರೀತಿಯಿಂದ ನೋಡ್ಕೊ ಬರ್ತಿದ್ ಕಾಲನೇ ಹೋಯ್ತು. ಇವತ್ತು ದುಡ್ಡು ಕೊಟ್ರು ನೆಮ್ಮದಿ ಇಲ್ಲ ಸರ್. ಈ ತರ ಆದ್ರೆ ನಾವು ಎಲ್ಲಿಂದ ಮಾಡೋದು? ಇವತ್ತು ಜನಗಳು ಓಟ್ ಹಾಕಿ ಇವ್ರನ್ನ ಕೂರ್ಸಿ ಬಿಟ್ಟಿ ಭಾಗ್ಯ ತಕೊಂಡಿದ್ದೆ ದೊಡ್ಡ ತಪ್ಪಾಗಿದೆ. ಆದ್ರಿಂದ ಇವತ್ತು ಜನಗಳು ಅನುಭವಿಸ್ತಾ ಇದಾರೆ. ಆ ಅನುಭವಿಸಿದ ಪ್ರಯುಕ್ತ ಅವ್ರಿಗೆ ನಾಳೆ ದಿನ ಉತ್ತರನೂ ಕೊಡ್ತೀವಿ. ಅಲ್ಲಿಗಂಟ ಈ ಚಾಮುಂಡಿ ಬೆಟ್ಟದಲ್ಲಿ ಈ ತರ ಅವ್ಯವಹಾರ ಆಗೋದನ್ನ ಖಂಡಿತವಾಗಿ ತಡಿಬೇಕು ಸರ್.
ಸೊ ಇದು ಪ್ರತಿಭಟನಾಕಾರರು ಕೂಡ ಹೇಳ್ತಾ ಇರುವಂತದ್ದು. ಅಂದ್ರೆ ದರಗಳ ಪರಿಷ್ಕರಣೆಯಿಂದಾಗಿ ದೇವರ ದರ್ಶನವನ್ನ ಮಾಡುವಂತ ಬಡವರೇನಿದ್ದಾರೆ ಅವರಿಗೆ ಸಮಸ್ಯೆಗಳಾಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಈ ಪರಿಷ್ಕೃತವಾದ ದರಪಟ್ಟಿ ಏನಿದೆ ಅದನ್ನ ಜಾರಿಗೆ ತರಬಾರದು ಅನ್ನೋ ಒಂದು ಒತ್ತಾಯವನ್ನ ಕೂಡ ಮಾಡ್ತಿದ್ದಾರೆ. ಕ್ಯಾಮರಾ ಪರ್ಸನ್ ನವೀನ್ ಜೊತೆ ಮಧು ಎಂ ಚಿನಕುರಳಿ, Asianet Suvarna News, Mysuru.
ಇದು Asianet News Network ಪ್ರಸ್ತುತಿ.